ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಗಳಿ ಮಾಸದ ಇಪ್ಪತ್ತಾರನೇ ಶುಭ ದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯನುಡಿಯ ಅನಂತ ಅನಂತ ಪ್ರಣಾಮಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ದಿನ ಮಿಕ್ಕೆಲ್ಲ ದಿನಕ್ಕಿಂತ ವಿಶೇಷವಾದದ್ದು. ಕಾರಣ ನಿಮಗೆಲ್ಲರಿಗೂ ತಿಳಿದೇ ಇದೆ. ಇಂದು ವೈಕುಂಠ ಏಕಾದಶಿ. ಶ್ರೀವೈಕುಂಠ ಎಂದು ಕರೆಯಲ್ಪಡುವ ಪರಮಪದದ ಕದವನ್ನು ತೆರೆದು ಭಗವಂತನು ಬ್ರಹ್ಮಾದಿ ದೇವತೆಗಳಿಗೆ ಸೇವೆಯನ್ನು ನೀಡುವ ಶುಭ ದಿನ. ಇಂದಿನ ಪಾಶುರದ ಸಂಖ್ಯೆಯು ಈ ದಿನಕ್ಕೆ ಹೊಂದುವಂತೆಯೇ ಬಂದಿರುವುದು. ಈ ದಿನಕ್ಕೆ ಇದು ಇನ್ನಷ್ಟು ಮೆರುಗನ್ನು ನೀಡಿದೆ. ಅದಾಗಿ ಶ್ರುತಿ ಸ್ಮೃತಿಗಳಲ್ಲಿ ಇಪ್ಪತ್ತಾರು ಎನ್ನುವ ಸಂಖ್ಯೆಯು ಪರಮಾತ್ಮ ತತ್ವವನ್ನು ಸೂಚಿಸುತ್ತದೆ. ಅದೇ ರೀತಿ ಮಾಲೇ ಮಣಿವಣ್ಣ ಎನ್ನುವ ಈ ಪಾಶುರವು ಪರಮಾತ್ಮನ ತತ್ವವನ್ನು ಸೂಚಿಸುತ್ತದೆ. ಇದರ ಜೊತೆ ಜೊತೆಗೆ ಶ್ರೀವೈಕುಂಠ ಏಕಾದಶಿ ಎನ್ನುವುದು ಪರಮಾತ್ಮ ತತ್ವವನ್ನೇ ಸೂಚಿಸುತ್ತದೆ. ಹೀಗೆ ಒಂದಕ್ಕೊಂದು ಪೂರಕವಾಗಿ ಹೊಂದಿಕೊಂಡಿರುವ ಈ ಶುಭ ದಿನದಂದು ಇಪ್ಪತ್ತೈದನೇ ಜೀವಾತ್ಮ ತತ್ವವಾದ ನಾವುಗಳು ಕೂಡಿ ಇಪ್ಪತ್ತಾರನೇ ತತ್ವವಾದ ಪರಮಾತ್ಮ ತತ್ವವನ್ನು ಶರಣು ಹೊಂದಿ ಅವನ ಸಾಮೀಪ್ಯವನ್ನು ಹೊಂದೋಣ ಎಂದು ಆಶಿಸುತ್ತಾ ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಮಾಲೇ ಮಣಿವಣ್ಣ ಮಾರ್ಹಳಿ ನೀರಾಡುವಾನ್ ಮೇಲೆಯಾರ್ ಶೈವನಹಳ್ ವೇಂಡುವನ ಏಟ್ಟಿಯೇಲ್ ಜ್ಞಾನತ್ತೆಯೆல்லாம் ನಡುಂಗ ಮುರಲ್ವನ ಪಾಲಣ್ಣ வண்ணத்து உன் பாஞ்சஜன்னியமே போல்வன சங்கங்கள் போயப்பாலுடையனவே சாலப்பெரும் வரையே பல்லாண்டு இசைப்பாரே கோலவிளக்கே கொடியே ವಿಧಾನಮೇ ಆಲಿನಿಲೆಯಾಯ್ ಅರುಳೇಲೋರೆಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೆ ದೊರೆಸ್ವಾಮಿ ಅಯ್ಯಂಗಾರರ ಕನ್ನಡ ಭಾಷಾಂತರ ಹೀಗಿದೆ. ಭಕ್ತಜನ ವತ್ಸಲನೇ ನೀಲಮಣಿ ನಿಭಾಕರ ಕೇಳೆಮ್ಮ ಮಾರ್ಗಶಿರ ಮಜನಕ್ಕೆ ಪರಿಕರದ ವಿವರಗಳ ಧರೆಬಿರಿದ ಮಾಳ್ಕೆಯಲ್ಲಿ ಬೊಬ್ಬಿರುವ ಪಾಂಚಜನ್ಯದೊಳೆಸೆವ ಪಾಲ್ಬಿಳಿಯ ಶಂಖಗಳ ಪೇರೊಲಿಯ ಭೇರಿಗಳ ಶುಭದೀಪದೋಲಿಗಳ ಪಣಕಾವಲಿಯ ಮೇಲ್ಗಟ್ಟುಗಳ ಮೇಣೈಂದಿ ಮಾಗಧರ ವಟಪತ್ರಶಾಯಿ ನೀನೇ ನಮಗೊಲಿದು ದಯಗಯ್ಯ ಕೈಗೊಂಡ ವ್ರತವು ಸಿದ್ಧಿಪುದು ನಮಗಿಂದು.
ನಿನ್ನನ್ನೇ ಅರಸಿ ಬಂದೆವು ಎಂದು ಗೋಪಿಯರು ಹೇಳಿದ್ದನ್ನು ಕೇಳಿದ ಕೃಷ್ಣನು, ನೀವು ಪರೈ ಎಂದು ಒಂದನ್ನು ಕೇಳಿದಿರಲ್ಲ, ಅದು ಏನು ಎಂದು ಕೇಳಲು ಗೋಪಿಯರು, ನಾವು ಗೋಪಾಲರಿಗಾಗಿ ವ್ರತಾನುಷ್ಠಾನ ಮಾಡಲಿದ್ದೇವೆ, ಅದಕ್ಕೆ ಪರೈ ಅದಾಗಿ ಭೇರಿ ಎನ್ನುವ ದೊಡ್ಡ ವಾದ್ಯವು ಹಾಗೂ ಇನ್ನಿತರ ಕೆಲವು ವಸ್ತುಗಳು ಬೇಕಾಗಿವೆ. ನೀನು ನೀಡಿದರೆ ನಾವು ವ್ರತ ಮಾಡುವ ನೆಪದಲ್ಲಿ ನಿನ್ನನ್ನೇ ಹಾಡಿ ಅನುಭವಿಸುವ ಭಾಗ್ಯವತಿಯರಾಗುತ್ತೇವೆ ಎನ್ನುತ್ತಾರೆ. ಮಾಲೆ ಮಾಲೆ ಎಂದರೆ ವ್ಯಾಮೋಹ ಹೊಂದಿರುವವನು. ತಮಗಾದರೂ ಕೃಷ್ಣನ ಬಳಿ ಅಧಿಕ ಪ್ರೀತಿಯುಂಟು, ಆದರೆ ಅವನಿಗೆ ನಮ್ಮಲ್ಲಿ ಅಷ್ಟು ಪ್ರೀತಿ ಇಲ್ಲ ಎಂದು ನೆನೆಸಿದ್ದವರಾದ ಗೋಪಿಯರು ಕೃಷ್ಣನನ್ನು ಈಗ ಎದುರಿಗೆ ಕಂಡಾಗ ಅವನಿಗೆ ತಮ್ಮ ಮೇಲೆ ಅಪರಿಮಿತವಾದ ಪ್ರೀತಿ ಇರುವುದು ಅತ್ಯಂತ ಪ್ರಕಾಶಮಯವಾಗಿ ಗೋಚರಿಸಲು ಮಾಲೇ ಎನ್ನುತ್ತಿದ್ದಾರೆ. ತೇಷಾಂ ಜ್ಞಾನಿ ನಿತ್ಯಯುಕ್ತಃ ಏಕಭಕ್ತಿರ್ವಿಶಿಷ್ಯತೆ ಪ್ರಿಯೋ ಹಿ ಜ್ಞಾನಿನ್ಯೋತ್ಯರ್ಥ ಅಹಂ ಸ ಚ ಮಮ ಪ್ರಿಯಃ. ಗೀತೆಯಲ್ಲಿ ಭಗವಂತನು ಜ್ಞಾನಿಗಳು ತನ್ನ ಬಳಿ ತೋರುವ ಪ್ರೀತಿಯು ಅಪರಿಚಿನ್ನವಾದದ್ದು ಎನ್ನುತ್ತಾನೆ. ಪುರುಷೋತ್ತಮನಾದ್ದರಿಂದ ಆ ಜ್ಞಾನಿಯ ಪ್ರೀತಿಗೆ ಸಮನಾಗಿ ತನ್ನ ಪ್ರೀತಿ ಎಂದು ಹೇಳಿಕೊಳ್ಳುವುದಿಲ್ಲ. ಬದಲಿಗೆ ನಾನೂ ಅವನ ಬಳಿ ಅದೇ ರೀತಿಯಾದ ಪ್ರೀತಿಯನ್ನು ತೋರುತ್ತೇನೆ ಎನ್ನುತ್ತಾನೆ. ಆದರೆ ನಿಜದಲ್ಲಿ ಭಗವಂತನ ಪ್ರೀತಿಯೇ ಅಧಿಕವಾದದ್ದು. ಪಿಳೈ ಅರಿಯಾದ ಪೆರುಮಾಳ್, ದ್ವೇಷವನ್ನೇ ಅರಿಯದ ಭಗವಂತ ಎಂದು ಹೆಸರಿಡುತ್ತಾಳೆ ಸೀತಾದೇವಿ ಶ್ರೀರಾಮನಿಗೆ. ವಿದಿತಸ್ಸಹಿ ಧರ್ಮಜ್ಞಶ್ಚ ಶರಣಾಗತ ವತ್ಸಲಃ ತೇನ ಮೈತ್ರಿ ಭವತು ತೇ ಯದಿ ಜೀವಿತು ಮಿಚ್ಚಸಿ. ರಾವಣನು ಬದುಕಲಿ ಎಂದು ಆಶಿಸಿದ ಸೀತಾದೇವಿಯು ಅವನಿಗೆ ಉಪದೇಶ ಮಾಡುತ್ತಾಳೆ. ಶ್ರೀರಾಮ ಶ್ರೀರಾಮನು ಧರ್ಮವನ್ನು ಅರಿತವನು ಹಾಗೂ ಶರಣು ಹೊಂದಿದವರಲ್ಲಿ ವಾತ್ಸಲ್ಯವನ್ನು ತೋರುವವನು ಎಂದೇ ಪ್ರಸಿದ್ಧನಾಗಿರುವನು. ನಿನಗೆ ಜೀವಿಸುವ ಇಚ್ಛೆಯೇನಾದರೂ ಇದ್ದರೆ ಹೇ ರಾವಣ, ನೀನು ನಿನ್ನ ಅಪರಾಧವನ್ನು ಕಂಡು ಹೆದರದೆ ಅವನ ಮುಂದೆ ಹೋಗಿ ನಿಂತರೆ ಅವನಿಗೆ ನಿನ್ನ ಅಪರಾಧವು ಕಣ್ಣಿಗೆ ಬೀಳದು. ಈಗಲೇ ಅವನೊಂದಿಗೆ ಸಖ್ಯವನ್ನು ಮಾಡಿಕೊ. ದ್ವೇಷವನ್ನೇ ಅರಿಯದ ಭಗವಂತ ನಿನ್ನಲ್ಲಿ ಕೃಪೆ ತೋರಿ ನಿನ್ನನ್ನು ಕ್ಷಮಿಸಿ ಸ್ವೀಕರಿಸುತ್ತಾನೆ ಎಂದು ಉಪದೇಶಿಸುತ್ತಾಳೆ. ತನ್ನನ್ನು ಆಶ್ರಯಿಸಿ ಬಂದವರಲ್ಲಿ ಅವರು ಒಂದು ಕಾಲದಲ್ಲಿ ತನಗೆ ಕೇಡನ್ನೇ ಬಯಸಿದ್ದ ಶತ್ರುಗಳೇ ಆಗಿದ್ದರೂ ಅದನ್ನು ಮರೆತು ಕ್ಷಮಿಸಿ ಅವರಲ್ಲಿ ಅಪರಿಮಿತವಾದ ಹುಚ್ಚು ಪ್ರೀತಿಯನ್ನು ತೋರಿಸುವ ಭಗವಂತನನ್ನು ಮಾಲೇ ಎನ್ನುತ್ತಿದ್ದಾಳೆ ಗೋದೆ. ಪತಿಗೃಹೇ ತವದಾಸ್ಯ ಮಪೀಕ್ಷಮಂ ಎಂಬಂತೆ ಅನ್ಯಶೇಷತ್ವವನ್ನು ಕಳಚಿಕೊಂಡು ತಮ್ಮ ಗೃಹ ಬಂಧುಗಳು ಮಕ್ಕಳು ಎಲ್ಲವನ್ನೂ ಬಿಟ್ಟು ನಿನ್ನನ್ನೇ ಅರಸಿ ಬರುವಂತೆ ಮಾಡುವ ಹುಚ್ಚು ಪ್ರೀತಿ ಹೊಂದಿದವನಲ್ಲವೇ ನೀನು. ಮಣಿವಣ್ಣ.
ನಾನು ವ್ಯಾಮೋಹಭರಿತನಾದವನು ಎಂದು ನಿಮಗೆ ಹೇಗೆ ಗೊತ್ತು ಎಂದು ಕೃಷ್ಣನು ಗೋಪಿಯರನ್ನು ಕೇಳಲು, ಚಂದ್ರಕಾಂತಾನನಂ ರಾಮವತೀವ ಪ್ರಿಯದರ್ಶನಂ, ಚಂದ್ರನಂತೆ ಸುಂದರವಾದ ವದನಾರವಿಂದವನ್ನು ಹೊಂದಿದವನು, ಅತ್ಯಂತ ಪ್ರೇಮಪೂರಿತ ನೋಟವನ್ನು ಹೊಂದಿದವನೂ ಆದ ಶ್ರೀರಾಮನನ್ನು ದಶರಥನು ಕಂಡನು ಎನ್ನುವ ಶ್ರೀರಾಮಾಯಣದ ಮಾತಿನಂತೆ ನಾವುಗಳು ನಿನ್ನ ದಿವ್ಯ ಶರೀರವನ್ನು ನೋಡಿದೊಡನೆಯೇ ನಿನಗೆ ಹುಚ್ಚು ಪ್ರೀತಿ ಇದೆ ಎಂದು ತಿಳಿಯುವುದಿಲ್ಲವೇನು ಎನ್ನುತ್ತಾರೆ. ಮಾಣಿಕ್ಯದ ಹಾಗಿರುವ ನಿನ್ನ ದಿವ್ಯ ಶರೀರವನ್ನು ಸೇವಿಸಿದಾಗ ಒಳಗಿರುವ ಆತ್ಮದ ಪ್ರೀತಿ ಗೋಚರಿಸುವುದಿಲ್ಲವೇ? ರಮ್ಯತೀತಿ ರಾಮಃ ಮಧುರ ಮಧುರಾಕ್ಷರಿ ಎನ್ನುವಂತೆ ರಾಮ ಎನ್ನುವ ಎರಡಕ್ಷರದ ನಿನ್ನ ಹೆಸರಿನಲ್ಲೇ ಪ್ರೀತಿ ಹಾಗೂ ವ್ಯಾಮೋಹವು ತುಂಬಿ ತುಳುಕಿ ಅಡು ಅದು ಇಡೀ ವಿಶ್ವಕ್ಕೆ ಗೋಚರಿಸುವಂತೆ ಪ್ರಕಾಶಮಯವಾಗಿರುವಾಗ ನಾವು ಅದಕ್ಕೆ ಹೊರತಾದವರೇನು ಎನ್ನುತ್ತಾರೆ. ಮಾಲ್ ಎನ್ನುವುದು ಅವನ ಸೌಲಭ್ಯವನ್ನು ತೋರಿಸಿದರೆ ಮಣಿವಣ್ಣ ಎನ್ನುವುದು ಅವನ ಪರತ್ವವನ್ನು ತೋರಿಸುತ್ತದೆ. ಭಗವಂತನ ಆತ್ಮದೊಂದಿಗೆ ಅವನ ದಿವ್ಯ ಶರೀರದೊಂದಿಗೆ ಗುಣಗಳೊಂದಿಗೆ ವ್ಯತ್ಯಾಸವಿಲ್ಲದಂತೆ ಎಲ್ಲವೂ ಭೋಗ್ಯವಾಗಿಯೇ ಇರುವುದು. ಇವುಗಳನ್ನು ತನ್ನ ಭಕ್ತರು ಅನುಭವಿಸಲೆಂದೇ ತೋರಿಸಿಕೊಳ್ಳುತ್ತಾನೆ ಭಗವಂತ. ಮಾಲ್ ಎನ್ನುವ ಪ್ರೀತಿಯೊಂದಿಗೆ ಮಣಿವಣ್ಣ ಎನ್ನುವ ಸೌಂದರ್ಯವನ್ನು ಹೊಂದಿದವನು. ರಾಮಃ ಕಮಲಪತ್ರಾಕ್ಷಃ ಸರ್ವಸತ್ವ ಮನೋಹರಃ. ರಾಮನು ತಾವರೆ ಹೂವಿನಂಥ ಕಣ್ಣಿನ ಸೌಂದರ್ಯವನ್ನು ಹಾಗೂ ಅವನನ್ನು ಸೇವಿಸಿದವರ ಮನಸ್ಸನ್ನು ಚಿತ್ತವನ್ನು ಅಪಹರಿಸುವಂತಹ ದಿವ್ಯ ಶರೀರ ಸೌಂದರ್ಯವನ್ನು ಹೊಂದಿದವನು ಎಂದು ರಾಮನ ರಾಮನ ಸೌಂದರ್ಯಾತಿಶಯವನ್ನು ಕೊಂಡಾಡುತ್ತಾನೆ ಆಂಜನೇಯ. ಸ್ವಾಭಾವಿಕ ಅನವಧಿಕಾತಿಶಯ ಗುಣವರ್ತಯ ದೇವತಿರ್ಯಂಕ ಮನುಷ್ಯಾದಿ ಅಖಿಲ ಜನ ಹೃದಯ ಆನಂದಸ್ಯ ಎಂದು ಆಚಾರ್ಯ ಶ್ರೀ ರಾಮಾನುಜರು ಗದ್ಯತ್ರಯದಲ್ಲಿ ಹೇಳಿರುವಂತೆ ಸಕಲರಿಗೂ ಭೋಗ್ಯನಾಗಿ ತನ್ನನ್ನೇ ನೀಡಿ ಆನಂದವನ್ನು ಉಂಟು ಮಾಡುವವನು ಭಗವಂತ. ಮೇಲೆಯಾರ್ ಶೈವನಹಳ್ ವೇಂಡುವನಗೆಟ್ಟೀಲ್. ಸಾಧ್ಯ ಅದಾಗಿ ಫಲವು ದೊರಕಬೇಕಾದರೂ ಅದಕ್ಕೆ ಮುನ್ನ ತನ್ನ ವರ್ಣಾಶ್ರಮ ಧರ್ಮವಾದ ಕರ್ಮಾನುಷ್ಠಾನವನ್ನು ಮಾಡಬೇಕು. ಜ್ಞಾನಿಗೆ ಫಲವು ಸ್ವತಃ ಭಗವಂತನೇ ಆಗಿರುತ್ತಾನೆ. ಈಗ ಭಗವಂತ ಕೃಷ್ಣನೇ ಇವರಿಗೆ ಫಲವಾಗಿ ದೊರೆತಿರುವಾಗ ಇವರು ಇನ್ನೂ ಕರ್ಮಾನುಷ್ಠಾನ ಮಾಡುವ ಅವಶ್ಯಕತೆಯೇ ಇಲ್ಲ. ಅಂತೆಯೇ ಕೃಷ್ಣನು ಇವರನ್ನು ಕುರಿತು, ಗೋಪಿಯರೇ, ನೀವು ಕರ್ಮವನ್ನು ಮಾಡುವವರಲ್ಲ, ಅಲ್ಲದೆ ಜ್ಞಾನಿಗಳಿಗೆ ಇದೆಲ್ಲವೂ ಬೇಕೆಂದು ಶಾಸ್ತ್ರವೂ ವಿಧಿಸುವುದಿಲ್ಲ ಎಂದು ಪ್ರಶ್ನಿಸಿದಾಗ ಅದಕ್ಕೆ ಆ ಗೋಪಿಯರು, ಕೃಷ್ಣ, ನೀ ನಮ್ಮನ್ನು ಅರ್ಥ ಮಾಡಿಕೊಳ್ಳದೆ ನಾವು ಮಾಡುತ್ತಿರುವ ವ್ರತಕ್ಕೆ ಶ್ರುತಿ ಸ್ಮೃತಿ ಆಧಾರವನ್ನು ಹೇಳುತ್ತಿರುವೆ. ಧರ್ಮವು ಕೆಟ್ಟವರ ಆಚಾರವೇ ಇದಕ್ಕೆ ಪ್ರಮಾಣವಲ್ಲವೇ? ಯತ್ಯದಾಚರತಿ ಶ್ರೇಷ್ಠ ಸ್ತಥ ದೇವ ಇತರೋ ಜನಾಃ. ಧರ್ಮನಾಶ ಹೊಂದಿದವರು ಮಾಡುವುದನ್ನೇ ಮಿಕ್ಕ ಜನರು ಅನುಸರಿಸುತ್ತಾರೆ ಎಂದು ನೀನೇ ಗೀತೆಯಲ್ಲಿ ಹೇಳಿಲ್ಲವೇ?
ಈ ವ್ರತ ಶಿಷ್ಟಾಚಾರ ಸಿದ್ಧವಾದದ್ದು. ನಮ್ಮ ಹಿರಿಯರು ಕೈಮುಗಿದ ದೇವರಿಗೆ ನಾವು ಕೈಮುಗಿದು ಅವನನ್ನು ಕುಲದೈವವನ್ನಾಗಿ ಸ್ವೀಕರಿಸುವುದಿಲ್ಲವೇ? ಇದು ಹಾಗೆಯೇ ಎನ್ನುತ್ತಾರೆ. ಅರಿವೊಂಡ್ರುಮಿಲ್ಲಾದ ಆಯುಗುಲತ್ತು ಎನ್ನುವಂತೆ ಶಾಸ್ತ್ರ ಇತ್ಯಾದಿ ಇತ್ಯಾದಿ ಯಾವುದನ್ನೂ ಅರಿಯದ ಗೋಪಕುಲಕ್ಕೆ ಸೇರಿದವರು ನಾವು. ಕೃಷ್ಣಾನುಭವ ಮಾಡದಂತೆ ತಡೆದಿಟ್ಟಿದ್ದ ಊರ ಹಿರಿಯರೆಲ್ಲರೂ ತಾವಾಗಿಯೇ ಈಗ ವ್ರತಾನುಷ್ಠಾನ ಮಾಡಲೆಂದು ನಿನ್ನೊಡನೆ ಸೇರಲು ಕಳುಹಿಸಿಕೊಟ್ಟರು. ನಾವು ವ್ರತವನ್ನು ವ್ಯಾಜ್ಯವನ್ನಾಗಿ ಇಟ್ಟುಕೊಂಡು ನಿನ್ನನ್ನೇ ಪ್ರಯೋಜನವನ್ನಾಗಿ ಹೊಂದಲು ಬಂದಿರುವೆವು. ಹಾಗಾಗಿ ಅವರು ನಮಗೆ ಮಾಡಿದ ಉಪಕಾರಕ್ಕೆ ಪ್ರತ್ಯುಪಾರ ಪ್ರತ್ಯುಪ ಪ್ರತ್ಯುಪಕಾರವಾಗಿ ಈ ವ್ರತವನ್ನು ಅನುಷ್ಠಿಸಲು ಅನುವಾಗಿದ್ದೇವೆ. ಅದಕ್ಕೆ ಬೇಕಾದ ಉಪಕರಣಗಳನ್ನು ನೀಡಿ ಉಪಕರಿಸು ಎಂದು ಪ್ರಾರ್ಥಿಸುತ್ತಾರೆ. ಕೇಟ್ಟೆಯೇಲ್. ಇದನ್ನೆಲ್ಲ ಗೋಪಿಯರು ಹೇಳುತ್ತಿದ್ದಾಗ ಭಗವಂತ ಆ ಗೋಪಿಯರ ಅವಯವ ಶೋಭೆ ಅನುಭವದಲ್ಲಿ ಮುಳುಗಿ ಹೋಗಿದ್ದಾನೆ. ವಾಸುದೇವ ಸರ್ವಮಿತಿ ಸಮಹಾತ್ಮ ಸುದುರ್ಲಭ ಎನ್ನುವಂತೆ ತಮಗೆ ಎಲ್ಲವೂ ಕೃಷ್ಣನೇ ಎನ್ನುವ ಜ್ಞಾನ, ಭಕ್ತಿ, ವೈರಾಗ್ಯ ಇವೆಲ್ಲವನ್ನೂ ಪೂರ್ತಿಯಾಗಿ ಹೊಂದಿರುವ ಅಧಿಕಾರಿಗಳು ನಮಗೆ ದೊರೆತಿದ್ದಾರಲ್ಲ ಎಂದು ಅವರ ಗುಣಾವಯವದ ಸೌಂದರ್ಯದಲ್ಲಿ ಮುಳುಗಿ ಹೋಗಿದ್ದಾನೆ. ಇದನ್ನು ಕಂಡ ಗೋಪಿಯರು ಅವನ ತೊಡೆ ತಟ್ಟಿ ಎಬ್ಬಿಸಿ, ನಾವು ಹೇಳುತ್ತಿರುವುದನ್ನು ಕೃಪೆ ತೋರಿ ನೀನು ಕಿವಿಗೊಟ್ಟು ಕೇಳಬೇಕು, ಕೇಟ್ಟೆಯೇಲ್ ಎನ್ನುತ್ತಾರೆ. ಅವರ ಮಾತಿಗೆ ಪ್ರತ್ಯುತ್ತರವಾಗಿ, ಗೋಪಿಯರೇ, ನೀವು ಹೇಳುವುದೆಲ್ಲವನ್ನೂ ನಾನು ಚಾಚು ತಪ್ಪದೆ ಕೇಳುತ್ತಿದ್ದೇನೆ. ಈಗ ನೀವು ಬಂದಿರುವ ಕಾರ್ಯವೇನು ಹಾಗೂ ನಿಮಗೇನು ಬೇಕು ಎಂಬುದನ್ನು ಕೇಳಿ ಎನ್ನುತ್ತಾನೆ. ಅದಕ್ಕೆ ಗೋಪಿಯರು ಒಂದು ಉದ್ದದ ಪಟ್ಟಿಯನ್ನು ಅವನ ಮ ಅವನ ಮುಂದೆ ಮಂಡಿಸುತ್ತಾರೆ. ನಾನತ್ತೆಯೆல்லாம் நடுங்க முரல்வனா பாலண்ண வண்ணத்து உன் பாஞ்சஜன்யமே போல்வன சங்கங்கள் புயப்பாலுடையனவே சாலப்பெரும்பறையே ಪಲ್ಲಾಂಡು ಇಶೈಪಾರೆ ಕೋಲವಿಳಕ್ಕೆ ಕೊಡಿಯೇ ವಿಧಾನಮೇ. ಇಡೀ ಭೂಮಂಡಲವೇ ಕೇಳುವಂತೆ ಕೇಳುವಂತೆ ಶಬ್ದಿಸುವ, ಹಾಲಿಗಿಂತಲೂ ಬಿಳುಪಾಗಿರುವ ನಿನ್ನ ಪಾಂಚಜನ್ಯವನ್ನು ಹೋಲುವ ಶಂಖಗಳು, ದೊಡ್ಡ ಭೇರಿಗಳು, ನಿನಗೆ ತಿರುಪ್ಪಲ್ಲಾಂಡು ಅದಾಗಿ ಮಂಗಳಾಶಾಸನ ಹಾಡಲು ದೊಡ್ಡ ಗೋಷ್ಠಿ, ಮಂಗಳ ದೀಪಗಳು, ಧ್ವಜಗಳು, ವಿಧಾನಗಳು, ಹೀಗೆ ಹಲವು ವಸ್ತುಗಳನ್ನು ನೀ ನಮಗೆ ಕೊಟ್ಟು ಅನುಗ್ರಹಿಸಬೇಕು. ಆಲಿನೆಲೆಯಾಯ್ ಅರುಳೇಲೋರ್. ಇದನ್ನು ಕೇಳಿದ ಕೃಷ್ಣನು ನಕ್ಕು ಕುಚೋದ್ಯವೆನ್ನುವಂತೆ, ನನ್ನ ಬಳಿ ಇಲ್ಲದ್ದನ್ನು ನೀವು ಕೇಳಿದರೆ ನಾನು ಹೇಗೆ ಕೊಡಬಲ್ಲೆ ಎಂದು ಕೇಳಿದಾಗ ಇವರುಗಳು, ನಿನ್ನಿಂದ ಅಸಾಧ್ಯವಾದದ್ದು ಎನ್ನುವುದು ಇದೆಯೇ? ಪ್ರಳಯ ಕಾಲದಲ್ಲಿ ಉಂಟಾಗ ಉಂಟಾದ ಒಂದು ಆಲೆಲೆ ಅದಾಗಿ ಆಲದ ಎಲೆಯ ಮೇಲೆ ಸಣ್ಣ ಮಗುವಿನಂತೆ ಶರೀರವನ್ನು ಹೊಂದಿ ಸರ್ವಲೋಕವನ್ನೂ ಒಂದಿಷ್ಟೂ ಕುಂದುಬಾರದಂತೆ ನಿನ್ನ ಹೊಟ್ಟೆಯಲ್ಲಿ ಇಟ್ಟು ಕಣ್ಮುಚ್ಚಿ ನಿದ್ರಿಸಿದವನಲ್ಲವೇ ನೀನು?
ಈ ರೀತಿ ಅಘಟಿತ ಘಟನಾ ಸಾಮರ್ಥ್ಯವನ್ನು ಹೊಂದಿದ ನಿನ್ನಿಂದ ಸಾಧ್ಯವಾಗದ್ದು ಎನ್ನುವುದು ಯಾವುದೂ ಇಲ್ಲ. ಶಕ್ತಿ ಇಲ್ಲ ಎನ್ನುವುದೂ ಒಪ್ಪುವಂಥದ್ದಲ್ಲ. ನಿನಗೆ ಕೊಡುವ ಮನಸ್ಸಿದ್ದರೆ ಕೊಡಬಲ್ಲೆಯಷ್ಟೆ. ಹಾಗೆ ಮನಸಾರೆ ಇಚ್ಛಿಸಿ ಅನುಗ್ರಹಿಸು ಎಂದು ಪ್ರಾರ್ಥಿಸುತ್ತಾರೆ. ಇವರ ಈ ಪ್ರಾರ್ಥನೆಗೆ ಭಗವಂತನ ಪ್ರತಿಕ್ರಿಯೆ ಏನು ಎಂಬುದನ್ನು ಮುಂದಿನ ಪಾಶುರದಲ್ಲಿ ನೋಡೋಣ. ಈಗ ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥವನ್ನು ಅನುಭವಿಸೋಣ. ಈ ಪಾಶುರವು ಆಚಾರ್ಯ ಶ್ರೀ ರಾಮಾನುಜರನ್ನೇ ತೋರಿಸಿಕೊಡುತ್ತದೆ. ಮಾಲೆ ಅದಾಗಿ ಚೇತನರಾದ ನಮ್ಮಗಳ ವಿಷಯದಲ್ಲಿ ಹುಚ್ಚು ಪ್ರೀತಿ ವಾತ್ಸಲ್ಯ ಕರುಣೆ ಹೊಂದಿದವರು ಆಚಾರ್ಯ ಶ್ರೀರಾಮಾನುಜರು. ಆ ಕಾರಣದಿಂದಲೇ ಶ್ರೀವೈಕುಂಠವನ್ನು ಬಿಟ್ಟು ಧರೆಗಿಳಿದು ಬಂದರು. ಹಾಗೂ ಮಣಿವಣ್ಣ ಅದಾಗಿ ಪರ್ಪಮೆನತ್ತಿಗಳ್ ಪೈಂಗಳಲುಂದನ್ ಪಲ್ಲವ ಮೇವಿರலும் ಪಾವನಮಾಗಿಯ ಪೈಂದುವರಾಡೈ ಪದಿಂ ಪದಿಂದಮರುಂಗಳலும் முப்பொறி நூலொடு முன்கொயிலேந்திய முக்கோல் தன்னழகும் முன்னவர் தந்திடு மொழிகள் நிறைந்திடு முறுவல் நிலாவழகும் கற்பகமேவிழி கருணை பொழிந்திடும் கமலக் கண்ணழகும் காரிசுதன்களல் சூடி சூடிய முடியும் கன நற்சிகை முடியும் எப்பொழுதும் எதிராஜர் வடிவழகு என் இதயத்தில் உளதால் இல்லை எனக்கெதிர் இல்லை எனக்கெதிர் இல்லை எனக்கெதிರೇ ಎಂದು ಎಂಬಾರ್ ಹಾಡಿ ವರ್ಣಿಸಿರುವಂತೆ ದಿವ್ಯ ಶರೀರವನ್ನು ಹೊಂದಿದವರೂ ಹಾಗೂ ಈ ದಿವ್ಯ ಶರೀರದ ಸೌಂದರ್ಯದಿಂದ ಚೇತನರಾದ ನಮ್ಮನ್ನು ಪ್ರೀತಿಯಿಂದ ತಮ್ಮ ವಶಕ್ಕೆ ಸೆಳೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದವರೂ ಆಗಿದ್ದಾರೆ ಆಚಾರ್ಯ ಶ್ರೀ ರಾಮಾನುಜರು. ಮಾರ್ಹಳಿ ನೀರಾಡುವಾನ್ ಎಂದರೆ ತಿರುಪ್ಪಾವೆಯ ಸ್ನಾನ ಮಾಡುವುದು. ಅಂದರೆ ತಿರು ತ್ರಿಕಾಲವೂ ಬಿಡದೆ ತಿರುಪ್ಪಾವೆಯನ್ನು ಅನುಸಂಧಾನ ಮಾಡುತ್ತಿದ್ದ ಆಚಾರ್ಯ ಶ್ರೀ ರಾಮಾನುಜರಿಗೆ ತಿರುಪ್ಪಾವೈ ಜೀಯರ್ ಎನ್ನುವ ಶ್ರೀನಾಮವೂ ಉಂಟು. ಮೇಲೆಯಾರ್ ಶೈವನಹಳ್ ವೇಂಡುವನಗೇಟೀಲ್ ಎಂದು ಆತ್ಮಗಳ ಉಜ್ಜೀವನಕ್ಕಾಗಿ ಮಾಡಬೇಕಾದ್ದೇನೆಂಬುದನ್ನು ಕಿವಿಗೊಟ್ಟು ಕೇಳಿ ಎಂದು ಚೇತನರನ್ನು ತಟ್ಟಿ ಎಬ್ಬಿಸಿ ಸಕಲರಿಗೂ ಜ್ಞಾನೋಪದೇಶ ಮಾಡಿದ ಕರುಣಾಮೂರ್ತಿಯೇ ಆಚಾರ್ಯರು. ಚೇತನನ ಪಾಪಗಳನ್ನು ಕಳೆದು ಆಲಿನೆಲೆಯಾಯ್ ಅರುಳೇಲೋರ್ ಆಲಿನ ಎಲೆಯಲ್ಲಿ ಮಲಗಿ ಯೋಗನಿದ್ರೆ ಮಾಡುತ್ತಿರುವ ಭಗವಂತನನ್ನೂ ಎಬ್ಬಿಸಿ ನಿನ್ನ ಮಕ್ಕಳಾದ ಚೇತನರಲ್ಲಿ ಕೃಪೆ ತೋರು ಎಂದು ನಮ್ಮ ಪರವಾಗಿ ಭಗವಂತನಲ್ಲಿ ಪ್ರಾರ್ಥಿಸಿ ನಮ್ಮ ಸ ನಮಗೆ ಸದ್ಗತಿಯನ್ನು ನೀಡಲೆಂದೇ ಅವತರಿಸಿದವರು ಆಚಾರ್ಯ ಶ್ರೀ ರಾಮಾನುಜರು. ಇಂತಹ ಶ್ರೇಷ್ಠತಮ ಆಚಾರ್ಯರಾದ ಜಗದಾಚಾರ್ಯ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಭಗವತ್ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ.
ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತಿ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತಿ ರಾಮಾನುಜಾಯ ನಮಃ.